ಸುತ್ತಿ ಸುತ್ತಿ ಬರಬ್ಯಾಡ ನೀ ನನಗಾಗಿ, ಮ್ಯಾಲೊಬ್ಬ ಕುಂತವನೇ ನಿನಗಾಗಿ.
ನಮಸ್ಕಾರ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನಲ್ಲಿ ಕೊಪ್ಪಳದ ಗವಿಮಠದ ಶಾಖಾ ಮಠ ಇನ್ನೊಂದು ಇಲ್ಲಿ ಗವಿಮಠ ಅಂತ ಇದೆ. ಅಲ್ಲಿ ಪ್ರತಿ ತಿಂಗಳು 5ನೇ ತಾರೀಕು ಶಿವಾನುಭವ ಕಾರ್ಯಕ್ರಮವನ್ನು ನಡೆಸ್ತಾರೆ. ಈ ಸರಿ 202ನೆಯ ಶಿವಾನುಭವ ನಡೀತು. ಈ ಸಂದರ್ಭದಲ್ಲಿ ಶಿಕ್ಷಕರಾಗಿರ್ತಕ್ಕಂತಹ ಡಾಕ್ಟರ್ ಜೀವನ್ ಸಾಬ್ ವಾಲಿಕರ್ ಬಿನ್ನಾಳ್ ಅನ್ನುವಂತಹ ಶಿಕ್ಷಕರು ಮತ್ತು ಕರ್ನಾಟಕ ಜಾನಪದ ಅಕಾಡೆಮಿಯ ಸದಸ್ಯರು ಕೂಡ ಆಗಿರ್ತಕ್ಕಂತಹ ಇವರು ಜನಪದ ಜೀವನ ಮೌಲ್ಯಗಳನ್ನು ಕುರಿತು ತುಂಬ ಅದ್ಭುತವಾದಂತಹ ಮಾತುಗಳನ್ನಾಡಿದ್ರು. ಅದರ ಜೊತೆಗೆ ಹಾಸ್ಯದ ಮೂಲಕ ಅಲ್ಲಿ ಬಂದಿರತಕ್ಕಂತಹ ಕೇಳುಗ ಆ ಜನಪದ ಇರ್ತಕ್ಕಂಥ ಜೀವನ ಮೌಲ್ಯಗಳನ್ನ ಕುರಿತು ಮಾತಾಡಿರ್ತಕ್ಕಂಥದ್ದನ್ನ ನಾನಿಲ್ಲಿ ನಿಮಗೆ ಕೇಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಕೇಳಿ ಖುಷಿ ಪಡಿ.
ನೀನು ಸುಮ್ಮನೆ ಹೆಜ್ಜೆ ಹಾಕೋಕ್ಕಿಂತ ಎಮ್ಮಿ ಕಾಯ್ದು ಮೇಲಕೋಣ ಬಮ್ಮ ಬಮ್ಮ, ಪುಸ್ತಕ ಓದು ನೆಚ್ಚಿಕೊಂಡು ಮಸ್ತಕದ ಓದು ಮರೆತ್ರೆ ನೀನು ಸತ್ತೋರ್ ಮುಂದೆ ಅತ್ತಂತ ಕಣ ತಮ್ಮ ತಮ್ಮ, ಕೋಟಿ ಕೋಟಿ ಐತೆ ಅಂತ ಹೇಳಿ ಅಲಕ್ಷ್ಯ ಮಾಡಿದ್ರ ಮಣ್ಣು ತಿನ್ನಕ್ಕಾಗ್ತೈತೇನ್ಲೇ ಬಮ್ಮ ಬಮ್ಮ ಅಂತ ಲಾವಣಿ ಪದ ಹಾಡಿದವರು ನಮ್ಮ ಜನಪದರು. ಕಾಳು ತೂರ್ಬೇಕಾದಾಗ, ಹೊಟ್ಟು ತೂರ್ಬೇಕಾದಾಗ ಹಂತಿ ಪದ ಹಾಡ್ತಾ ಇದ್ರು. ಕುದುರೆಗೆ ಕೋಡಿಲ್ಲ, ಕ್ವಾಣಾಗ ಡರಿಕಿಲ್ಲ, ಇದು ಇದ್ದಂಗೆ ಹೇಳಿದ್ರು. ಕುದುರೆಗೆ ಕೋಡಿಲ್ಲ, ಕ್ವಾಣಾಗ ಡರಿಕಿಲ್ಲ, ತೆಂಗಿನ ಮರಕ ಟಿಸಳ ಕೋಳ ಗುಮ್ಮಟಕ ಕಳಸಿಲ್ಲ. ಎಳೆಗರು ಎತ್ತಲ್ಲ ದಳವಾಗಿ ದೊರೆಯಲ್ಲ, ಎಳೆಗರು ಎತ್ತಲ್ಲ ದಳವಾಗಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ನನ್ನ ಮಗಳೇ ಮಾತು ತಂದವಳು ಮಗಳಲ್ಲ, ತವರಿಗೆ ಮಾತು ತಂದವಳು ಮಗಳಲ್ಲ, ತಂದೆ ತಾಯಿಗೆ ಮಾತು ತಂದವನು ಮಗನಲ್ಲ. ಹೆಣ್ಣು ಮಕ್ಕಳಿಗೆ ತವರಂದ್ರೆ ಬಹಳ ಪಂಚಪ್ರಾಣ. ಅದ್ ಯಾವಾಗಲೂ ಕಟ್ಟಿ ತವ್ರ ಬಗ್ಗೆ ಎಂತ ಪ್ರೀತಿ ಅಂದ್ರೆ, ಒಬ್ಬ ಹೆಣ್ಣು ಮಗಳು ಹೇಳ್ತಾಳ್ರಿ, ಹೋಗ್ತೀನಿ ಹೊಸ್ತಿಲೆ, ಹೋಗ್ತೀನಿ ಹೊಸ್ತಿಲೆ, ಹೋಗ್ತೀನಿ ಬಾಗಿಲೆ. 20-25 ವರ್ಷ ಬೆಳೆದ ಮನೆಗೆ ಹೇಳ್ತಾಳಕಿ. ತಾಳಿ ಕಟ್ಕೊಂಡು ಗಂಡನ ಮನೆಗೆ ಹೋಗಬೇಕಾದಾಗ ದುಃಖ ಉಮ್ಮಳಿಸಿ ಬರ್ತಾ ಇದೆ. ಆದ್ರೂ ಆತಾಳ, ಹೋಗ್ತೀನಿ ಹೊಸ್ತಿಲೆ, ಹೋಗ್ತೀನಿ ಬಾಗಿಲೆ, ಹೋಗಿ ಬರತೀನಿ ಹೊನ್ನ ನಡಮಾನಿ, ಹೋಗಿ ಬರುವೇನು ಹೊನ್ನ ನಡಮಾನೆ, ನನ್ನ ಬಳಗವೇ ಸುಖವಾಗಿ ಬಾಳ್ರು ನನ್ನ ಬಳಗವೇ.
ಯಾವ ಹೆಣ್ಣು ಮಕ್ಕಳು ನನಗೆ ಅರ್ಧ ಪಾಲ ಆಸ್ತಿ ಕೊಡು, ಬಂಗಾರ ಕೊಡು, ಬೆಳ್ಳಿ ಕೊಡು ಅಂತ ಕೇಳಲೇನೆ ಇಲ್ಲ. ಒಬ್ಬ ಹೆಣ್ಣು ಮಗಳು ಈಗ ಇತ್ತೀಚಿನ ಭಾವ ಕಾಡ್ತಾ ಇದೆ, ಡಿಮ್ಯಾಂಡ್ ಮಾಡ್ತಾ ಇದೀವಿ, ಅಪ್ಪ ನನಗೆ ಡಾಕ್ಟರ್ ಬೇಕು, ನನಗೆ ಇಂಜಿನಿಯರ್ ಬೇಕು, ನನಗೆ ದೊಡ್ಡ ದೊಡ್ಡ ಲೆಕ್ಚರರ್ ಬೇಕು, ನನಗೆ ಶ್ರೀಮಂತ ಬೇಕಂತ ಕೇಳುವ ಈ ಸಂದರ್ಭದೊಳಗ ಅವತ್ತ ನಮ್ಮ ಅಜ್ಜಂದಿರು, ನಮ್ಮ ಹಿರಿಯರು, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ತಾಯಂದಿರು ಎಷ್ಟು ಚೆನ್ನಾಗಿ ಬದುಕಿದ್ರು ಅಂದ್ರೆ ಬಂಧುಗಳೇ, ಅವರೊಂದು ರಿಕ್ವೆಸ್ಟ್ ಮಾಡ್ತಾಳಕ್ಕಿ, ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಬರಬಾರದ ಮಾತು ಬರುತ್ತಾವ. ಬಡತನ ನನಗಿರಲಿ ಹುಡುಕಿ ದಣಿ ಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಹಡೆದವ್ವ ಕೆಡುಕಾಗುವುದು ನೋಡೋ ಹಡೆದವ್ವ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ದೂರದ ಊರಿಂದ ತವರಿಗೆ ಬಂದಾರ ಅಣ್ಣನ ಮಕ್ಕಳು ಅಂಗಳದಾಗ, ಅಣ್ಣನ ಮಕ್ಕಳು ಅಂಗಳದಾಗ ಕಂಡಾರ, ಅತ್ತಿ ಬಂದಾಳಂತ ಕರಿತಾರ, ಅತ್ತಿ ಬಂದಾಳಂತ ಕುಣಿತಾರ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆಯಮ್ಮ, ಬುದ್ಧಿಗೇಡಿಗಳಿಗೆ ಕೊಡಬ್ಯಾಡ, ಬುದ್ಧಿಗೇಡಿಗಳಿಗೆ ಕೊಡಬ್ಯಾಡ, ಹಡೆದವ್ವ ಹದ್ದು ಕಾಗೆಗೆ ಹಂಚಬ್ಯಾಡ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ. ನನ್ನ ಜೊತೆಗೆ ಮಾತನಾಡಿ. ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ, ಬಾವ ನೋಡ್ ಬಸ ನೋಡ್, ಪಂಚಂ ನೆಲಗಟ್ಟ ಹನುಮ ದಾಸ ಕೊಟ್ಟು ಸೇರ್ಕೊಬ್ರಿ ತಂದು ಲಟ ಲಟ ಮುರಿದು ಹುಡ್ರ ಕೈಯ ಕೊಟ್ಟು, ಎಂತ ಅದ್ಭುತ ಸಂಭ್ರಮ. ತಾಯಿ ಮಕ್ಕಳದು ಭಾವ ಎಂತ ಭಾವ ಇತ್ತು ಜನಪದರು. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಒಬ್ಬ ಜನಪದ ಕವಿ ಕಟ್ಟಿ ಹಾಡಿದ ಹಾಡು ಇಡೀ ಗಾಂಧೀಜಿ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ, ಅನೇಕ ಹೋರಾಟಗಾರರ ಒಂದು ಬದುಕನ್ನು ಕಟ್ಟೋದು ಜಡಬಾಳವ್ವ, ಹಾಗಾಗಿ ಗರಿಗಳ್ಯಾಕ ಬಾಗಿ ನಿಂತಾವಂತ ಪದ್ಯ ಕಟ್ಟಿ ಹಾಡ್ತಾ ಇದ್ದು. ಗೌರಿ ಹುಣ್ಣಿಮೆ ಬಂತಂದ್ರೆ ತಾಯಿ ಪದ ಕಟ್ಟಿ ಹಾಡ್ತಾ ಇದ್ದು. ಗೌರಿ ಗೌರಿ ಅಂತ ಗಣಪತಿ ಅಂತ ಚಿತ್ರಗೊಂಬೆ ಅಂತ ಹೋಗಿ ಬಾ ಗೌರಿ ಸಾಗಿ ಬಾ ಗೌರಿ ನಿಲ್ಲ ನಿಲ್ಲ ಗೌರವ ಗೌರವ ಗೌರವ. ಈ ಪದ್ಯ ನನಗೆ ಕಾಣಕ್ಕೆ ಸಾಧ್ಯ ಆಗ್ತಿಲ್ಲ ಇತ್ತೀಚೆಗೆ. ಮೊನ್ನೆ ನಮ್ಮ ಊರಿಗೆ ಹೋಗಿನಿ ಬಿನ್ನಾಳಿಗೆ, ಒಬ್ಬ ಕಾಡಕತ್ತಾಳ, ಏ ಪ್ಯಾರಿಗೆ ಆಗಿ ಬಿಟ್ಟೈತೆ, ಗೌರಿ ಹುಣ್ಣಿಮೆಯ ಹಾಡಿನ ಜಾಗದೊಳಗ ಇವತ್ತಿನ ಸಿನಿಮಾ ಹಾಡು ಬಂದು ಕುಂತೈತಿ ಬಂಧುಗಳೇ, ಸಿನಿಮಾ ಹಾಡು ಬಂದು ಕುಂತೈತಿ. ನನ್ನೂರಾಗ 80 ವರ್ಷದ ಮಲ್ಲಮ್ಮ ಈಗಲೂ ಎಂಟೆಮ್ಮಿ ಕಾಯ್ತಾಳ, 80 ವರ್ಷ ಗಟ್ಟಿಮುಟ್ಟಾಗಿದ್ದಾಳ, ಬಹಳ ಚಂದ ಬದುಕು ಮಾಡ್ತಾಳ. ಆಕಿ 80,000ಕ್ಕಿಂತ ಹೆಚ್ಚು ಸೋಬಾನೆ ಪದ ಹಾಡ್ತಾಳ. ಏ ಮಲ್ಲಮ್ಮ, ಮಲ್ಲಮ್ಮ ಒಂದಿನ ಅಂದ್ಲು ಮಗನಿಗೆ, ಯಪ್ಪ ನಾನು ನಿನ್ನ ಮುಂದೆ ಎಮ್ಮೆ ಕಾಯಕ ವಲ್ಲು, ಯಾಕ್ ಬೇಯಮ್ಮ ಯಾಕ್ ಬೇಯವ್ವ ಅಂತ ಮಗ ಅಂದ್ರ, ನನಗೊಂದು ಮೊಬೈಲ್ ಕೊಡ್ಸು, ನಾನು ಎಮ್ಮೆ ಕಾಯ್ತೀನಿ. ಮಗನಿಗೆ ಗಾಬರಿ ಆತು. ಅನಿವಾರ್ಯ ಆಯ್ತವ್ವ, ಒಂದು ಮೊಬೈಲ್ ಕೊಡಿಸಿದ ಅವನಿಗೆ. ಅವ್ವ ಮೊಬೈಲ್ನಾಗ ಹಾಡು ಕೇಳಕ್ಕೆ ಅಂತ ಎಮ್ಮೆ ಕಾಯಕತ್ತು. ಅವನಿಗೆ ಬಹಳ ಇಷ್ಟವಾದ ಎಲ್ಲೋ ನನ್ನ ಮನಸ್ಸು ಕಾಣಿಯಾಗಿದೆ. 80 ವರ್ಷದ ಮಲ್ಲಮ್ಮಜ್ಜಿಗೆ ಇವತ್ತಿನ ಸಿನಿಮಾ ಹಾಡು ಇಷ್ಟ ಆಗುತ್ತೆ. ಒಂದಿನ ಮಲ್ಲಮ್ಮನ ಎಮ್ಮೆ ಒಂದು ತಪ್ಪಿಸ್ಕೊಂಡು ಹೋತು. ಮಲ್ಲಮ್ಮಗ ಚಿಂತೆ ಚಲವಾತು. ಮಲ್ಲಮ್ಮ ತನ್ನ ಎಮ್ಮೆ ಹುಡುಕಾಕೊಂಟ್ಲು. ಹೆಂಗ ಈ ಹಾಡನ್ನ ರಿಮೇಕ್ ಮಾಡ್ಕೊಂತ ಹೊಂಟ್ಲು. ಇಲ್ಲಿ ಇಲ್ಲ ಎಲ್ಲೋ ನನ್ನ ಎಮ್ಮೆ ಕಾಣಿಯಾಗಿದೆ, ನಿನ್ನ ಮೊನ್ನವರೆಗೂ ಮೇಯೋ ಎಮ್ಮೆ ಕಾಣಿಯಾಗಿದೆ, ಹೇಳದೇನೆ ಕೇಳದೇನೆ ಗೂಟ ಕೆತ್ಕೊಂಡು ಹೋಗಿದೆ. ಮಲ್ಲಮ್ಮ ಕಟ್ಟಿ ಹಾಡುವ ಸೋಬಾನೆ ಪದಗಳು ಮಾಯವಾಗಿದೆ ಬಂಧುಗಳೇ. ಮಲ್ಲಮ್ಮ ಅವತ್ತಿನ ಪದ ಹೇಗಿತ್ತು? ಒಬ್ಬ ತಾಯಿ ಕಟ್ಟಿ ಹಾಡ್ತಾ ಇದ್ದು. ಸುಮ್ಮನೆ ನೀವು ಕೇಳ್ರಿ ಈಗ ಹೋಗಿ, ಪ್ರತಿಯೊಂದು ಮನೆಗೂ ಒಬ್ಬ ಜನಪದ ಕವಿಗಳಿದ್ದಾರೆ, ಜನಪದ ಹಾಡುಗಾರಿದ್ದಾರೆ, ಜನಪದ ಕಲಾವಿದರಿದ್ದಾರೆ. ಯಾಕ ಗಂಡನ ಹೆಸರು ಒಡಪಿಟ್ಟು ಹೇಳಂದ್ರ ವಿತೌಟ್ ಪ್ರಿಪರೇಷನ್, ಏನು ಯಾವುದೇ ಸಿದ್ಧತೆ ಇರ್ಲಾರ್ದಂಗ ಬಹಳ ಚಂದ ಹೇಳ್ತಾಳ. ಆ ಗಂಡ ಹೇಗಿರ್ತಾನೋ, ಗಂಡನ ರೂಪ, ಆಕಾರ, ಆತನ ಹವ್ಯಾಸ, ಆತನ ವಿಚಾರಧಾರೆಗಳನ್ನ ಒಳಗೊಂಡು ಸೇರಿಸಿ ಪದ ಕಟ್ಟಿ ಒಡಪು ಕಟ್ಟಿ ಹೇಳ್ತಾಳ ಆಕಿ. ಆ ಕಪಾಟು ಈ ಕಪಾಟು, ಸಣ್ಣ ಕಪಾಟು ದೊಡ್ಡ ಕಪಾಟು, ನನ್ನ ಗಂಡನ ತಲೆ ಸಪಾಟು ಅಂತ ಒಡಪಿಟ್ಟ. ಅಂದ್ರೆ ಗಂಡನ ತಲೆ ಆಕಾಶದಾಗ ಹಾರೋದು ಹೊದ್ದು, ಅಂಗಡ್ಯಾಗ ಮಾರೋದು ಉದ್ದು, ನನ್ನ ಗಂಡ ನನಗ ಬಹಳ ಮುದ್ದು. ಬೆಕ್ಕ ಬಂತು ಉಷ್ಯ, ನನ್ನ ಗಂಡಿಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನ್ನ ಹೆಂಡತಿ ಒಂದು ಕ್ವಿಂಟಲ್ಲು ಅಂತ ಒಡಪಿಟ್ಟ. ಗೋಧಿ ಬಿತ್ಲ, ನನ್ನ ಗಂಡನ ಹೆಸರು ಗೊತ್ತಿದ್ದು ಕೇಳ್ತಿಯಲ್ಲ, ನಿನ್ನ ಹೆಣ ಎತ್ಲ ಅಂತ ಒಡಪಿಟ್ಟ. ಬಹಳ ಚಂದ ಹೇಳ್ತಾನೆ. ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮಗುನಾಗಿ ಇಷ್ಟುದ್ದ ಶಿಂಬಳ ಅಂತ ಒಡಪಿಟ್ಟ. ಹಗ್ಗಲಿ ಹೊಡೆದ್ರ ಮಗ್ಗಲಿ ಬರ್ತಾಳ, ಒಣಕಿಲಿ ಹೊಡೆದ್ರೆ ಕುಣಕಂತ ಬರ್ತಾಳ. ದೇವರಿಗೆ ಹಾಕೋದು ಮಾಲೆ, ಮನೆ ಬಾಗಿಲಿಗೆ ಹಾಕೋದು ಕೀಲಿ, ನನ್ನ ಕೈಯಾಗ ನನ್ನ ಗಂಡ ಹುಚ್ಚಿಪ್ಪ್ಯಾಲೆ ಅಂತ ಒಡಪಿಟ್ಟ. ದ್ರೌಪದಿಯನ್ನ ಮುಟ್ಟಿ ದುಶಾಸನ ಕೆಟ್ಟ, ಸೀತೆಯನ್ನ ಮುಟ್ಟಿ ರಾವಣ ಕೆಟ್ಟ, ನನ್ನ ಗಂಡ ನಾಟಕಾಡಿ ಕೆಟ್ಟ ಅಂತ ಒಡಪಿಟ್ಟ ಸರ್ ಹೇಳ್ತಾಳ್ರಿ ಆಕಿ. ಬಾಳ್ ಚಂದ. ರನ್ನು ತಟ್ಟೆ ಮೇಲೆ ಚಿನ್ನದ ಮಣಿ ಲೆಕ್ಕ ಮಾಡ್ತಾನ ನನ್ನ ನಾಥಂತ ಒಡಪಿಟ್ಟ ಸರ್ ಹೇಳ್ತಾರೆ. ಸಂಗಮದಲ್ಲಿರುವನು ಕೂಡಲ ಸಂಗಮೇಶ್ವರ, ಅವರೇ ನನ್ನವರು ಹೃದಯೇಶ್ವರ ಅಂತ ಹೇಳಿ ಒಡಪಿಟ್ಟ ಸರ್ ಹೇಳ್ತಾರೆ ಬಂದರು. ಧಾರವಾಡದಾಗಿರೋದು 3000 ಮಠ, ಹುಬ್ಳಿಯಾಗಿರೋದು ಸಿದ್ಧಾರೂಢ ಮಠ, ಕೊಪ್ಪಳದಾಗಿರೋದು ಗವಿ ಮಠ, ಹೂವಿನೊಡಗಲ್ಲಿರುವುದು ಗವಿ ಮಠದ ಶಾಖಾ ಮಠ, ನನ್ನ ಗಂಡ ಹೊಡಿತಾನ್ರಿ ಕಂಠ ಮಠ ಅಂತ ಒಡಪಿಟ್ಟ ಸರ್ ಹೇಳ್ತಾರೆ.
ಈ ಒಡಪುಗಳನ್ನ ನಾವು ಕಾಣ ಇವತ್ತು ಕೇಳ್ರಿ, ನೀವು ಯಾರಾದ್ರೂ ಮದುವೆಗೆ ಹೋಗಿ ಅಕ್ಕಿ ಕಾಳು ಹಾಕಿ ನಮ್ಗೆ ರೂಢಿಯಾಗಿ ಬಿಟ್ಟಿದೆ. Good morning same to you, good night same to you, good afternoon same to you, wish you happy married life same to you ಅಂತೀವಿ ನಾವೆಲ್ಲ. ಮದುವೆ ಅಕ್ಕಿ ಕಾಳು ಹಾಕಿ ಕೇಳಿದ್ರೆ ಹಿಂಗ ಹೇಳ್ತೀವಿ ಬಂಧುಗಳೇ. ಈ ಸೋಬಾನೆ ಹಾಡುಗಳು, ಬೀಸೋಕಲಿನ ಪದಗಳು ತಾಯಿ ಹಾಡ್ತಾ ಇದ್ದು, ಬಂಕಕ ಹಾಕಿ ನೀ ವಂಕಿ ಮಠದ ಕಲ್ಲ ಅವ್ರು ಹೇಳ್ತಾ ಇದ್ಲ ಅಕ್ಕಿ, ಬನ್ನಿ ಜಂಗಮರೆ ನನ್ನ ತ್ರಿಷ್ಟಂಗಮರೆ, ಹೋಗಿ ನನ್ನ ತವರಿಗೆ ಸಣ್ಣಕ್ಕಿ ದಾನ ಕೊಡ್ತಾರ, ಸಣ್ಣಕ್ಕಿ ದಾನ ಕೊಡ್ತಾರ, ನೀರುಳ್ಳಿ ದಾನ ಕೊಡ್ತಾರ, ನೀರು ಮಜ್ಜಿಗೆ ದಾನ ಕೊಡ್ತಾರ, ಹೋಗಿ ಬರೀ ನನ್ನ ತವರಿಗೆ ಅಂತಕ್ಕಂಥ ಭಾವವನ್ನ ಒಬ್ಬ ಹೆಣ್ಣು ಮಗಳು ಜನಪದ ತಾಯಿ ಹೇಳ್ತಾ ಇದ್ದು ಬಂಧುಗಳೇ. ಅದಕ್ಕೆ ಹಾಲುಂಡ ತವರಿಗೆ ಏನಂತ ಹರಸಲಿ, ಹೊಳೆದಂಡಲಿರುವ ಗರಕಿಯ ಕುಡಿಯಂಗ ಹಬ್ಬಲಿನ ರಸಬಳ್ಳಿ ಅಂತ ಹೇಳ್ತಾಳೆ ತಾಯಿ. ಆತ್ಮೀಯರೇ, ಹೇಳ್ತಾ ಎಷ್ಟು ಮನಸ್ಸು ನೊಂದು ಹೇಳ್ತಾಳಂದ್ರ, ಕಡಗ ಇಲ್ಲದ ಕೈಯು ಕರುಣೆ ಇಲ್ಲದ ಪುರುಷ, ಕಡಗ ಇಲ್ಲದ ಕೈಯು ಕರುಣೆ ಇಲ್ಲದ ಪುರುಷ, ಹಡವನಿಲ್ಲದ ತವರಿಗೆ ಹೋದಾರ ಅಡವ್ಯಾಗ ವಸ್ತಿ ಎಳೆದಂಗ ಅಂತಕ್ಕಂತ ಹೇಳ್ತಾರೆ. ಎಂತ ಅದ್ಭುತ ಮಾತು ಆತ್ಮೀಯರೇ. ಆಕಿ ಅನುಭವ, ತಾಯಿ ಇಲ್ದಾಗ ತವರಿಗೆ ಹೋದ್ರ, ತಂದೆ ಇಲ್ದಾಗ ತವರಿಗೆ ಹೋದ್ರ, ಅಣ್ತಮ್ಮಂದ್ರು ಅಣ್ತಮ್ಮಂದ್ರ ಹೆಂಡ್ರು ನೋಡಿಕೊಳ್ಳುವ ಭಾವನ ನೋಡಿ ಆಕಿ ಕಟ್ಟಿ ಹೇಳ್ತಾಳ. ತಾಯಿ ಎಷ್ಟ್ ಚೆನ್ನಾಗಿ ಅಂದ್ರೆ, ಕಡಗ ಇಲ್ಲದ ಕೈಯು ಕರುಣೆ ಇಲ್ಲದ ಪುರುಷ, ಹಡದವನಿಲ್ಲದ ತವರಿಗೆ ಹೋದಾರ ಅಡವ್ಯಾಗ ವಸ್ತಿ ಎಳ್ದಂಗ ಅನ್ನುವ ಈ ಪದ ಸುಮ್ಮನೆ ಬಂದಿಲ್ಲ, ಅನುಭವ ಜನ್ಯ, ಅದು ಅನುಭವದ ಮಾತು, ಎಲ್ಲಿ ಓದ್ಕೊಳ್ಳಿಲ್ಲ ಬಂಧುಗಳೇ. ಅದಕ್ಕೆ ಜಾನಪದ ಜನಪದ ಸಂಸ್ಕೃತಿ ನನಗನ್ಸುತ್ತೆ ಪರಮ ಪೂಜ್ಯರಿಗೆ ನಾನು ಬಹುದೊಡ್ಡ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಜನಪದದಲ್ಲಿ ಜೀವನ ಮೌಲ್ಯಗಳು ಇವತ್ತು ಕುಸಿತಾ ಇದೆ. ಜೀವನ ಮೌಲ್ಯಗಳು ಕುಸಿಯುವ ಈ ಕಾಲಘಟ್ಟದೊಳಗ ಜನಪದದ ಬಗ್ಗೆ ಪ್ರೀತಿ ದೊಡ್ಡ ಪರಮ ಪೂಜ್ಯರು, ಪರಮ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ನಮ್ಮ ಜನಪದ ಸಂಸ್ಕೃತಿ ಬಗ್ಗೆ ಅಪಾರವಾದ ಪ್ರೀತಿ ಸಾಧ್ಯನೇ ಇಲ್ಲ. ಆದ್ರೆ ಜನಪದ ನಶಿಸಿ ಹೋಗ್ತಾ ಇದೆ. ಜಾತಿ ಧರ್ಮ ಅಂತ ನಾವೀಗ ಹೆಚ್ಚು ಹೆಚ್ಚು ಯಾರೋ ಕಿರ್ಚಾಡ್ತಾ ಇದ್ದಾರೆ, ಅದನ್ನ ನೋಡ್ತಾ ಇದೀವಿ. ಆದ್ರೂ ನಮ್ಮ ಮನಸ್ಸು ವಿಚಲಿತಲಾಗಿಲ್ಲ. ಹಳ್ಳ್ಯಾಗ ಆಗ್ಲೂ ಹಂಗಿತ್ತು, ಜಾತಿಗಳು ಇದ್ದು. ಹೊಸ್ತಿಲದ ಆಚೆ ಬಂದ್ರೆ ಕಾಕ, ದೊಡ್ಡಪ್ಪ, ಮಾವ, ಚಿಗಪ್ಪ, ಎಣ್ಣ, ಯಕ್ಕ ಎನ್ನುವ ಬಾಂಧವ್ಯ ಇತ್ತು. ಒಬ್ರನ್ನೊಬ್ರು ಬೇರೆ ಬೇರೆ ಸಮಾಜದವರು ಬೇರೆ ಬೇರೆ ಸಮಾಜದವರನ್ನ ಈ ಮಾವ, ಕಾಕ, ದೊಡ್ಡಪ್ಪ ಅನ್ನುವ ಬಾಂಧವ್ಯ ಇದೆಯಲ್ಲ, ಅದು ಹಳ್ಳ್ಯಾಗ ಮಾತ್ರ, ಪ್ಯಾಟಿ ಒಳಗಿಲ್ಲ. ನಾಯಿಗಳಿವೆ ಎಚ್ಚರಿಕೆ, ಅವ ಎರಡು ದೊಡ್ಡ ನಾಯಿ, ಯಾ ನಾಯಿನೇ ಇಲ್ಲ ಅಲ್ಲಿ. ಯಾರಾದ್ರೂ ಹಳ್ಳ್ಯಾಗ ಏನಾರಾದ್ರೂ ಇಡೀ ದಿನ ಊಟ ಬಿಟ್ಟು ನಿಂದಿರ್ತಾರ, ಆದ್ರೆ ಪ್ಯಾಟಿ ನಗರದೊಳಗೆ ಹಾಗಿಲ್ಲ. ಯಾರಾದ್ರೂ ಅಳಕತ್ರ ನೀವು ಮೆಲ್ಕಾಸ ಅಳ್ರಿ, ನಮ್ಮ ಮಕ್ಕಳು ಹೋಮ್ವರ್ಕ್ ಮಾಡಕತ್ತವಂತ. ಎಂತ ಎಲ್ಲಿಗೊಂದು ತಲುಪಿಟ್ಟು ನಾವು ಆದ್ಮೇಲೆ ಮಾನವೀಯತೆ ಮೀರಿ ಹೋಗ್ತಾ ಇದೆ. ಅವತ್ಲ ಈಗಲೂ ಗೌರಿ ಹುಣ್ಣಿಮ್ಯಾಗ, ಸಿಗಿ ಹುಣ್ಣಿಮ್ಯಾಗ ಜಾತಿಯನ್ನ ಮೀರಿದ ಬಂಧುತ್ವ, ಸಾಂಸ್ಕೃತಿಕ ಅಸ್ಮಿತೆ ಇತ್ತು. ಆ ಓಣಿ ಕಲ್ಲಮ್ಮ, ಈ ಓಣಿ ಮಲ್ಲಮ್ಮ, ಈ ಓಣಿ ಶಾರದಮ್ಮ, ಈ ಓಣಿ ರಹಿಮಾನಮ್ಮ ಒಂದ ಕಟ್ಟಿ ಮೇಲೆ ಕುತ್ಕೊಂಡು ಪದ್ಯ ಹಾಡ್ತಾ ಇದ್ರು. ಎಷ್ಟ್ ಚಂದ ಹಾಡ್ತಾ ಇದ್ರು. ಕೋಲಣ್ಣ ಕೋಲ, ಕೋಲಣ್ಣ ಕೋಲ, ಒಬ್ಬರ ಮೇಲೆ ಒಬ್ಬರ ಹಾಸ್ಯ ದಾಟಿಯಲ್ಲಿ ಪದ ಕಟ್ಟಿ ಹಾಡ್ತಾ ಇದ್ರು. ಅದು ಯಾವುದೇ ವಿಷಯ ಆಗ್ಲಿಲ್ಲ, ಆಗೋಕ್ ಸಾಧ್ಯನೇ ಇಲ್ಲ. ಒಬ್ಬರ ಮೇಲೆ ಒಬ್ಬರು ಪದ ಕಟ್ಟಿ ಅಲ್ಲಿ ಬೇರೆ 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 ಸಮಾಜದ ಬೇರೆ ಬೇರೆ ಸಮುದಾಯದ ಹೆಣ್ಮಕ್ಳು ಒಟ್ಟಿಗೆ ಕೂತ್ಕೊಂಡಿದ್ದಾರೆ, ಒಟ್ಟಿಗೆ ಪದ ಕಟ್ಟಿ ಹಾಡ್ತಾರ. ಕೋಲಣ್ಣ ಕೋಲ, ಕೋಲಣ್ಣ ಕೋಲ, ಅಯ್ಯೋ ಕೋಲಣ್ಣ ಕೋಲ, ಕುಲಾಯಿ ಕಟ್ಕೊಂಡು ಕುಣ್ಕಂತ ಬರ್ತಾಳ ಕೋಲಣ್ಣ ಕೋಲ, ಈಕಿ ಕುಣಕ್ಕಲಾಡಿ ಕುರುಬರ ಹುಡುಗಿ ಕೋಲಣ್ಣ ಕೋಲ, ನಾಲ್ಕಣೆ ಸೊಂಟಿ ರೂಪಾಯಿக்கு ಮಾರ್ತಾಳ ಕೋಲಣ್ಣ ಕೋಲ, ಈಕಿ ಶೆಟ್ಟರಾಕಿ ಜಿಪುಣ ಹುಡುಗಿ ಕೋಲಣ್ಣ ಕೋಲ, ಸಾಬರ ಹುಡುಗಿ ಕೋಲಣ್ಣ ಕೋಲ, ಮಲ್ಲಿಗೆ ಮುಡ್ಕೊಂಡು ಸಂತಿಗೆ ಬರ್ತಾಳ ಕೋಲಣ್ಣ ಕೋಲ, ಈಕಿ ಸೋಗಲಾಡಿ ಲಿಂಗಾಯತರ ಹುಡುಗಿ ಕೋಲಣ್ಣ ಕೋಲ, ಗೆಜ್ಜಿ ಕಟ್ಟಿಕೊಂಡು ಮಜ್ಜಿಗೆ ಬರ್ತಾಳ ಕೋಲಣ್ಣ ಕೋಲ, ಈಕಿ ಗೊಟ್ಟೋಳಾಕಿ ರಡ್ಡ್ಯಾರ ಹುಡುಗಿ ಕೋಲಣ್ಣ ಕೋಲ, ಹವಾಯಿ ಹಾಕೊಂಡು ರೀತಿ ರೀತಿ ನಡಿತಾಳ ಕೋಲಣ್ಣ ಕೋಲ, ಈಕಿ ಮೆತ್ತನಾಕಿ ಪತ್ತಾರ ಹುಡುಗಿ ಕೋಲಣ್ಣ ಕೋಲ, ವಾರಕ್ಕೊಮ್ಮೆ ಉಪವಾಸ ಮಾಡ್ತಾಳ ಕೋಲಣ್ಣ ಕೋಲ, ಈಕಿ ಆಸೆ ಬುರುಕಿ ಐನಾರ ಹುಡುಗಿ ಕೋಲಣ್ಣ ಕೋಲ. ಎಷ್ಟು ಚಂದ ಆ ಹ್ಯೂಮರ್ ಸೆನ್ಸ್ ಇತ್ತು, ಹಾಸ್ಯ ಪ್ರಜ್ಞೆ ಇತ್ತು ಜನಪದರಲ್ಲಿ. ಆದ್ಮೇಲೆ ಈಗ ನಾವೇನಾದ್ರೂ ಒಂದು ಸಮಾಜವನ್ನ ಎತ್ತಿದ್ರೆ ಅದರಿಂದ ನಾಲ್ಕಾರು ಪ್ರಕರಣಗಳು ದಾಖಲಾಗ್ತಕ್ಕಂಥ ಸಂದರ್ಭ ಬಂದ್ಬಿಟ್ಟಿದೆ. ಹಾಗಾಗಿ ಜನಪದರು ಜಾತ್ಯತೀತವಾಗಿ ಬದುಕಿದ್ರು, ಸಮಾಜದೊಳಗ ಸೌಹಾರ್ದವಾಗಿ ಬದುಕಿದ್ರು, ಜಾತ್ರೆಯನ್ನ ಕೂಡೆ ಮಾಡ್ತಾ ಇದ್ರು, ಅವರು ಜಾತ್ರೆಯನ್ನ ಕೂಡೆ ಮಾಡ್ತಾ ಇದ್ರು. ಬಹಳ ಸುಂದರವಾದ ವಿಜಯದಶಮಿ ದಸರಾ ಬಂತಂದ್ರ ಬನ್ನಿ ಮುಡಿಯೋಣ, ಜೀವ ಒಂದಾಗಿ ಇರ ಬನ್ನಿ, ಬನ್ನಿ ಮುಡಿಯೋಣ ಬಾರ, ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ಕೊಡೋಣ ಬಾರ ಕೋಲು ಕೋಲ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ನಾಲ್ಕಾರು ವರ್ಷದಿಂದ ನೋಟ್ ಬ್ಯಾನ್ ಮಾಡಿದ್ರು. ಅವಾಗ ಬಡವರು ಖುಷಿ ಪಟ್ರು, ಶ್ರೀಮಂತರು ಸಂಕಟ ಪಟ್ರು. ನೋಟ್ ಇದ್ದವ್ರು, ರೊಕ್ಕ ಇದ್ದವ್ರು ಎಲ್ಲಿ ಇಡ್ಬೇಕಪ್ಪ ಇವನಂತ. ನಾನು ಮೋದಿ ಸಾಹೇಬ್ರಿಗೆ ಒಂದು ಪತ್ರ ಬರಿಬೇಕಂತ ಮಾಡೀನಿ, ಸಾಹೇಬ್ರ ಏನಾರ ಮಾಡಿ ಇದನ್ನೊಂದು ಬಂದ್ ಮಾಡ್ರಿ. ಮೇರಿ ಭಾಯಿ ಔರ್ ಬಹನೋ, ಏ ಪೈಸಾ ಪೈಸಾ ನಹಿ, ಏ ಕಾಗಜ್ ಹೈ ಅಂದ್ರೆ ಅಲ್ಲ ಸಾಹೇಬ್ರ, ಹಂಗ ಟಿವ್ಯಾಗ ಬಂದ್ ಇದನ್ನೊಂದು ಹೇಳಿಬಿಡ್ರಿ. ಮೇರಿ ಭಾಯಿ ಔರ್ ಬಹನೋ, ಏ ಬಂಗಾರ ಬಂಗಾರ ನಹಿ, ಏ ತಗಡ್ ಹೈ ಅಂದ್ಬಿಟ್ರ ನಮ್ಮ ಗಣಮಕ್ಳ ಜೀವ ಉಳಿತೈತ್ರಿ. 91,000 ಆಗೈತ್ರಿ ಅಪ್ಪ. 91,000 ಆಗೈತ್ರಿ. ಎದಿ ದಸಕ್ಕನ ತಗ. ನಾನು ನನ್ನ ಹೆಂಡತಿ ಇಬ್ರು ನೌಕರಿ. ಹೆಂಡತಿ ಕರ್ಕೊಂಡು ನಾನು ಮೊನ್ನೆ ಸಂತ್ಯಾಗ ಹೊಂಟಿದ್ದ, ಒಬ್ಬ ನನ್ನ ಗೆಳೆಯ ನೋಡಿದ, ಏನ್ ಜೀವನ್ ಸಾಬ್, ಹೆಂಡತಿ ಅಂದ್ರೆ ಎಷ್ಟು ಪ್ರೀತಪ್ಪ ನಿನಗ, 10 ವರ್ಷ ಆತ್ ಲಗ್ನ ಆಗಿ ಇನ್ನೂ ಅದ ಪ್ರೀತಿ ಉಳ್ದೈತಿ, ಕೈ ಬಿಟ್ಟು ಒಟ್ಟ ಹೋಗಲ್ವಿ. ದೋಸ್ತ ಬಾ ಇಲ್ಲೇ, ಎಲ್ಲಿ ಪ್ರೀತಿ ಓಯಪ್ಪ, ಇವತ್ತು ಅಕ್ಕಿದ ಪಗಾರ ಆಗೈತಿ, ಕೈ ಬಿಟ್ರೆ ಬಂಗಾರದ ಅಂಗಡಿಗೆ ಓಡಿಕಳಂತ ಕೈ ಹಿಡ್ಕೊಂಡಿನಿ ಹೇಳಿದ್ದೆ.
ಅದಕ್ಕೆ ಜನಪದರು ಹೇಗೆ ಹಾಡಿದರು ಈ ಬಂಗಾರದ ಬಗ್ಗೆ ಅವ್ರು ಹೇಳ್ತಾರೆ, ಬಂಗಾರ ಬಳೆ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ಬಳೆ ತೊಟ್ಟು ಬಡವಾರ ಬೈಬ್ಯಾಡ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಮನದ ನೆರಳು ನೆರಳಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ, ಹೆಣ್ಣಿಗೆ ತಾಯಿಯ ಮನೆಯು ಸ್ಥಿರವಲ್ಲ. ತೊಟ್ಟಿಲ ಹೊತ್ಕೊಂಡು ತವರು ಬಣ್ಣ ಉಟ್ಟಕೊಂಡು, ತವರು ಬಣ್ಣ ಅಂದ್ರ ಮೊದಲನೆಯ ಹೆರಿಗೆಯಾಗಿ ಹೋಗ್ಬೇಕಾದಾಗ ಅಪ್ಪ ಕೊಟ್ಟ ಅವ್ವ ಕೊಟ್ಟ ಸೀರೆಗೆ ನಾವು ತವರು ಬಣ್ಣ ಅಂತೀವಿ. ತೊಟ್ಟಿಲ ಹೊತ್ಕೊಂಡು ತವರು ಬಣ್ಣ ಉಟ್ಟಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು, ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು ಹೋಗಾಗ ತಿಟ್ಟೆತ್ತಿ ತವರೂರ ನೋಡ್ಯಾಳ. ಎಂತ ವಿವೇಕ ಕೆಲಸ ಮಾಡುತ್ತೆ ಹೆಣ್ಮಕ್ಳ ಹತ್ರ ಅಂದ್ರ, ಒಬ್ಬ ಹೆಣ್ಮಗಳು ಆ ಬುದ್ಧಿ ಒಬ್ಬ ಹೆಣ್ಮಗಳು ಜನಪದರೊಳಗೆ ಬರ್ತೆ, ಒಬ್ಬ ಹೆಣ್ಮಗಳು ಇನ್ನೊಬ್ಬ ಹೆಣ್ಮಗಳು ಚಾಡಿ ಹೇಳ್ತಾಳ, ಗೆಳತಿ ನಿನ್ನ ಗಂಡ ಬಜಾರ್ದಾಗ ಒಬ್ಬಕ್ಕಿ ನೋಡಿ ನಗುತ್ತಿದ್ದ, ಎಷ್ಟ್ ಚಂದ. ಚಿಂತಿಯ ಇಟ್ಟಕೊಂಡು ಚಿಪ್ಪಾಟಿ ಬಳಿವಾಕಿ, ಚಿಂತಿಲ್ಲೇನ ನಿನಗೆಷ್ಟು, ಚಿಂತಿಲ್ಲೇನ ನಿನಗೆಷ್ಟು, ನಿನ್ನ ಗಂಡ ಅಲ್ಲೊಬ್ಬಾಕಿ ಕೂಡ ನಗತೀದ್ದ. ಈಗ ನಂಗಾದ್ರೆ ಆಧಾರ್ ಕಾರ್ಡ್ ತಗೊಂಡು ಬಸ್ ಹತ್ತಿ ಬಿಡ್ತಿದ್ದಾರೆ. ಆ ಹೆಣ್ಮಗಳು ಬಹಳ ತಾಳ್ಮೆ ತಗೊಂಡ್ಲು. ಗಂಡ ಮನೆಗೆ ಬಂದ ಕೇಳ್ತಾಳ, ಎಷ್ಟ್ ಚಂದ ಕೇಳ್ತಾಳ ಗಂಡನ್ನ, ಅಂಗಿಯ ಮ್ಯಾಲಂಗಿ ಚಂದೇನೋ ನನ್ನ ರಾಯ. ಅಂಗಿ ಮೇಲೆ ಇನ್ನೊಂದು ಅಂಗಿ ಹಾಕ್ಯಂಡ್ರೆ ಚಂದ ಕಾಣುತ್ತಾನ. ಅಂಗಿಯ ಮ್ಯಾಲಂಗಿ ಚಂದೇನೋ ನನ್ನ ರಾಯ, ರೆಂಬೆಯ ಮ್ಯಾಲ ಪ್ರತಿರಂಬೆ, ರೆಂಬೆಯ ಮ್ಯಾಲ ಪ್ರತಿರಂಬೆ ತಂದರ ಚಂದೇನೋ ರಾಯ ಮನಿ ಒಳಗ. ಏನ್ ಹೇಳಕತ್ತಿ ಅಂದ ಗಂಡ. ಮತ್ತೆ ಇಲ್ಲಿ ಬಿಡಿಸಿ ಹೇಳ್ತಾಳ ಅಕ್ಕಿ, ಕಾಡಿಗಿ ಕಣ್ಣಿಟ್ಟಿ ಕರಿಯ ಹುಬ್ಬಿನ ಜಾಣ, ಮಾವಿನ ಹಣ್ಣ ಮನಿಯಾಗ, ಮಾವಿನ ಹಣ್ಣ ಮನಿಯಾಗ ಇಟ್ಟಕೊಂಡು ಬೇವಿನ ಹಣ್ಣಿಗೆ ಯಾಕ ಬಾಯ್ ಬಿಡತೀಯೋ. ಅಲೆಲೆಲೆಲೆಲೆ, ಯಾರೋ ಚಾಡಿ ಹೇಳ್ಯಾರ, ಹೆಂಡತಿ ಕಿವಿ ಕಡ್ದಾರ, ಗಂಡನು ಬಾಳ್ ಜಾಣಿದ್ದ. ಜನಪದದ ನುಡಿಗಳ ಮೂಲಕ ತ್ರಿಪದಿ ಮೂಲಕ ಉತ್ತರ ಬಂಗಾರ. ಸವತೀನ ತರ್ಲಾಕ ಸವಕಾರ ನಾನಲ್ಲ, ಶೆಟ್ಟರ ರೊಕ್ಕ ನನ್ನತ್ರಿಲ್ಲ, ಶೆಟ್ಟರ ರೊಕ್ಕ ನನ್ನತ್ರಿಲ್ಲ, ಕಟ್ಟಾಣಿ ನಿನ್ನಂತ ಅರಗಿಣಿನ ಬಿಟ್ಟ್ಯಾಂಗಿರಲಿ, ನಿನ್ನಂತ ಅರಗಿಣಿನ ಬಿಟ್ಟ್ಯಾಂಗಿರಲಿ. ಅಲ್ಲಿಗೆ ಗಂಡ ಹೆಂಡ್ರ ಜಗಳ ಮುಗೀತು. ಈಗ ಬೇರೆ ಗಂಡ ಹೆಂಡ್ರ ಜಗಳ. ಸ್ವಲ್ಪ ಗಂಡ ಏನ್ರ ಇಲ್ಲೇ ಐತೆ ಹೈಕೋರ್ಟ್ ಅಂತ ಆಕೆ ಮೂರ್ ಮೂರ್ ಕಾರ್ಡ್ ಮಾಡ್ಸ್ಯಾರಿ, ಆಧಾರ್ ಕಾರ್ಡ್ ಮೂರ್ ಮೂರ್ ಸಟ್ ಮಾಡ್ಸ್ಯಾರಿ ಅವ್ರು. ಗಂಡ ಪಸಕ್ಕಂದ್ರ ಕಿಸಕ್ಕ ಇವ್ರು.
ಅವಾಗ ಹೆಂಡತಿ ರಿಕ್ವೆಸ್ಟ್ ಮಾಡ್ತಿದ್ಲು ಗಂಡನ್ನ, ಹಿಂಗ ಹೋಗಿ ಬರತೀನಿ ತವರಿಗೆ, ಅಪ್ಪಣೆ ಕೊಡುರಾಯ ನನ್ನ ಮಾತಿಗೆ. ಎಷ್ಟು ಮಧುರತೆ ಇತ್ತ ಭಾವದೊಳಗ. ಗಂಡ ಖುಷಿಯಾಗಿ ಒಂದು ವಾರ ಅಲ್ಲ 15 ದಿನ ಇದ್ದು ಬಾ ಅಂತಿದ್ದ. ಈಗ ಆಧಾರ್ ಕಾರ್ಡ್ ತಗೊಂಡು ಹತ್ಯಾರ ಹೋಗಿ ಮನೆಗೆ ಹೋಗಿ ಫೋನ್ ಮಾಡ್ತಾನೆ, ಬಂದೀನಿ. ಮ್ಯಾಲೆ ನೋಡಿದೆ ಕರ್ರನ ಮುಖ, ಕೆಳಗೆ ನೋಡಿದೆ ಕೆಂಪನ ಸೀರೆ, ನೀ ಹೆಂಗ್ ಕಾಣ ಅಂತ. ಅವಾಗ ಒಂದು ಸಣ್ಣ ಅಳಿಯ, ಅವ್ರ ಸಣ್ಣ ಹುಡುಗ ಹಿಂಗ ಅತ್ತಿನ ಹೊಸದಾಗಿ ಒಂದು ಅತ್ತಿನ ಕಿಟಕಿ ಹಿಂಗ ನೋಡಕತ್ತಿದ್ದ. ಆ ಹೆಣ್ಮಗಳು ಅಳಿಯನ್ನು ನೋಡಿಲ್ಲ, ತನ್ನ ಪತಿ ದೇವ್ರನ್ನ ನೋಡಿಲ್ಲ, ಬೀಸ ಕಲ್ ತಗೊಂಡು ಬೀಸಿ ಅಂತ ಕುಂತಿದ್ಲು. ಎಷ್ಟ್ ಚಂದ ಹಾಡ್ತಿದ್ದಂದ್ರ, ಸುತ್ತಿ ಸುತ್ತಿ ಬರಬ್ಯಾಡ ನೀ ನನಗಾಗಿ, ಮ್ಯಾಲೊಬ್ಬ ಕುಂತವನೇ ನಿನಗಾಗಿ. ಗಂಡ ಕೆಳಗ ಟಂಡನ ಹಾರಿದ, ಏನ್ ನಡೆದೈತಿ ಇಲ್ಲಿ ಅಂದ. ನಾನ್ ಬೀಸ ಕಲ್ ತಗೊಂಡು ಬೀಸಕ್ ಹಾಡಕತ್ತೀನಿ, ಸುತ್ತಿ ಸುತ್ತಿ ಬರಬೇಡ ಅಂತಿ, ಮ್ಯಾಲೊಬ್ಬ ಕುಂತ ಏನಿದ ಅರ್ಥ ಹೇಳ್ತಾಳಕ್ಕೆ. ಸುತ್ತಿ ಸುತ್ತಿ ಬರಬೇಡ ನನಗಾಗಿ ಅಂದ್ರ ನಾನು ಬೀಸೋ ಕಲ್ಲಿ ಹೇಳಕತ್ತೀನಿ, ನಾನು ಕಾಳು ಹಾಕ್ತೀನಲ್ಲ, ಸುತ್ತಿ ಸುತ್ತಿ ಬರಬೇಡ ನನಗಾಗಿ ಒಪ್ಕೊಂಡೆ, ಮ್ಯಾಲೊಬ್ಬ ಕುಂತ ಬೀಸಕಲ್ಲಿನ ಗೂಟ್ರಿ ಅಂತಂದ. ಜನಪದರ ತಾತ್ಪರ್ಯ ಆದ್ಮೇಲೆ ಒಗಟು ಒಡಕು ಗಾದೆ ಮಾತು ಗಿಗಿ ಪದ ಬಾಳ್ ಚಂದ ಗಿಗಿ ಪದ ಹಾಡ್ತಿದ್ರು. ಸೊಸಿ ಇದ್ದಾರ ಇರಬೇಕು ಎಂತಾಕಿ, ಆ ಹೇಮ್ರೆಡ್ಡಿ ಮಲ್ಲಮ್ಮನಂತಾಕಿ. ಸೊಸಿ ಇದ್ದಾರ, ಸೊಸಿ ಇದ್ದಾರ, ಸೊಸಿ ಇದ್ದಾರ, ಸೊಸಿ ಇದ್ದಾರ, ಗುರು ಇದ್ದಾರ ಇರಬೇಕು ಎಂತವ್ರು, ಭಕ್ತಿ ಭಂಡಾರಿ ಬಸವಣ್ಣನಂತವ್ರು. ಗುರು ಇದ್ದಾರ, ಗುರು ಇದ್ದಾರ, ಆಧುನಿಕ ಪೂಜ್ಯರ ಇದ್ದಾರ ಇರಬೇಕು ಎಂತವ್ರು, ನಮ್ಮ ಕೊಪ್ಪಳದ ಅಭಿನವ ಶ್ರೀಗಳ ಅಂತವ್ರು. ಪೂಜರಿದ್ದಾರ, ಪೂಜರಿದ್ದಾರ, ಧೀರನಿದ್ದಾರ ಇರಬೇಕು ಎಂತವ್ರು, ಬಾಬಾ ಸಾಹೇಬ ಅಂಬೇಡ್ಕರ್ ಅಂತವ್ರು. ಜ್ಞಾನಿ ಇದ್ದಾರ, ಜ್ಞಾನಿ ಇದ್ದಾರ. ರಾತ್ರಿ ಎಲ್ಲ ಗಿಯಗ ಗಿಯಗ ಗಿಯ ಗಿಯಗ. ನಮ್ಮ ಪ್ರಕಾಶ್ ಜೈನ್ ಅವರು ಕಲಾವಿದ್ರು, ಒಳ್ಳೆ ಕಲಾವಿದ್ರು. ರಾತ್ರಿ ಎಲ್ಲ ಗಿಗಿ ಪದ ಕೇಳಿದ್ರು. ಅವ್ರಿಗೆ ಅದಾಗೊಂದು ಗಿಯಗ ಗಿಯಗ. ಮುಂಜಾನೆ ಎದ್ದು ಪಾಠ ಮಾಡಕತ್ತಾರ ಗಿಯಗ ಗಿಯಗ. ಊಟ ಮಾಡಿ ಮಕ್ಕಂಡ್ರ ಗೀಯಗ ಗಿಯಗ. ಒಂದು ಕೌದಿ ಹೊಚ್ಕೊಂಡು ಗೀಯಗ ಗಿಯಗ. ನಾಲ್ಕು ಮಂದಿ ಕಳ್ಳರು ಬಂದ್ರ ಅವ್ರು. ಕೀಯ ತ್ರಿಜೂರಿ ಕೀಯ ಗಾಡ್ರೇಜ್ ಕೀಯ ಗಾಡ್ರೇಜ್ ಕೀಯ. ಹುಡುಗಾರದ ಕಟ್ಟಿದ ಕಿಲಿ ತಗದ್ ಗೀಯಗ ಗಿಯಗ. ಎಲ್ಲಾ ಕಟ್ಕೊಂಡು ಹೋಗೋ ಮುಂದ ನಾವು ಹೊಂಟೇವಾ, ನಾವು ಹೊಂಟೇವಾ, ನಾವು ಹೊಂಟೇವ ಕಳ್ಳತನ ಮಾಡಿಕೊಂಡು ನಿಮ್ಮ ಮನೆಯ ದರೋಡಿ ಹೊಡ್ಕೊಂಡು. ಅರೆ ಕೀಯ ತಗೊಳ್ರಿ, ಗಾಡ್ರೇಜ್ ಕೀಯ ತ್ರಿಜೂರಿ ಕೀಯ ಗಾಡ್ರೇಜ್ ಕೀಯ. ಅದೇ ಗುಂಗನಾಗ ಗೀಯಗ ಗೀಯಗ ಗೀಯಗ. ಮುಂಜಾನೆದ್ದು ಹೋಗಿ ನೋಡ್ತಾರ, ಗೀಯಗ ಗೀಯಗ.
ಬಂಧುಗಳೇ, ನಮ್ಮ ಬದುಕು ಹಂಗಾಗೈತಿ ಇವತ್ತ. ನಾವೆಷ್ಟೇ ಗಳಿಸಿಟ್ರು ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ, ಒಳ್ಳೆ ಗುಣವಿಲ್ಲ, ಚಲುವಿದ್ದರೇನೋ ಗುಣವಿಲ್ಲ, ಹೊಳೆ ನೀರ ತಿಳಿಗಿದ್ದರೇನೋ ರುಚಿಯಿಲ್ಲ, ತಿಳಿಗಿದ್ದರೇನೋ ರುಚಿಯಿಲ್ಲ. ಕಪ್ಪು ಹೆಂಡತಿ ಎಂದು ಕಳವಾಳ ಯಾಕಣ್ಣ, ಕಪ್ಪು ಹೆಂಡತಿ ಎಂದು ಕಳವಾಳ ಯಾಕಣ್ಣ, ನೇರಳೆ ಹಣ್ಣ ಬಲುಕಪ್ಪ, ನೇರಳೆ ಹಣ್ಣ ಬಲಕಪ್ಪ ನನ್ನ ಅಣ್ಣ, ಒಡೆದು ನೋಡಿದರ ತಿಂದು ನೋಡಿದರ ರುಚಿ ಬಾಳ. ಇದರ ಎಲ್ಲರೂ ಒಟ್ಟಿಗೆ ಹೇಳ್ರಿ, ಒಡೆದು ನೋಡಿದರ, ಒಡೆದು ನೋಡಿದರ. ಬಂಧುಗಳೇ, ಇದು ಜನಪದರ ಭಾವ. ಇದ್ದದನ್ನ ಇದ್ದಾಗೆ ಹೇಳಿದ್ರು. ಬಡತನ ಇತ್ತು, ಹೃದಯ ಶ್ರೀಮಂತಿಕೆ ಇತ್ತು ಅಂತ ಹೇಳ್ತಾ ನನಗೂ ಸಮಯ ಮೀರ್ತಾ ಬಂತು. ಅಪ್ಪವರು ಕೊಟ್ಟ ಸಮಯ.